ಒಂದು ಕಡೆ ನೌಕರರ ಪಟ್ಟು, ಮತ್ತೊಂದು ಕಡೆ ಸರ್ಕಾರದ ಹಠ. ಈ ನಡುವೆ ಜನತೆ ಸಂಕಟ ಅನುಭವಿಸುವಂತಾಗಿದೆ. ವೇತನ ಪರಿಷ್ಕರಣೆ ಹಾಗೂ ಹಿಂಬಾಕಿ ವೇತನ ಬಿಡುಗಡೆ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ರಾಜ್ಯಾದ್ಯಂತ ಬಸ್ಗಳ ಸಂಚಾರ ಸ್ಥಗಿತಗೊಂಡಿದೆ. ಸರ್ಕಾರದ ಜೊತೆ ಸಭೆ ಮೇಲೆ ಸಭೆ ನಡೆದ್ರೂ ಬೇಡಿಕೆ ಈಡೇರಿಸಿಲ್ಲ. ಹೀಗಾಗಿ ಸಾರಿಗೆ ಬಸ್ ಸಂಚಾರ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದು, ಬಸ್ ಬಂದ್ಗೆ ಕೊಡಗಿನಲ್ಲೂ ಬೆಂಬಲ ವ್ಯಕ್ತವಾಗಿದೆ. ಜಿಲ್ಲೆಯಲ್ಲಿ 48 ಕೆಎಸ್ಆರ್ಟಿಸಿ ಬಸ್ಗಳು ಎಂದಿನಂತೆ ಸಂಚರಿಸಿವೆ. ಉಳಿದೆಲ್ಲ ಬಸ್ ಚಾಲಕರು, ನಿರ್ವಾಹಕರು ಬೇಡಿಕೆ ಈಡೇರುವವರೆಗೂ ಬಸ್ ಹತ್ತೋದಿಲ್ಲವೆಂದು ಪಟ್ಟು ಹಿಡಿದಿದ್ದಾರೆ. ನೌಕರರ ಮುಷ್ಕರ ತಿಳಿಯದೆ ಬಂದ ಪ್ರಯಾಣಿಕರು ಪರದಾಡುವಂತಾಯಿತು.
ಕಂಪ್ಲೀಟ್ ಮುಷ್ಕರ ಏನಿಲ್ಲ, ಹಾಜರಾಗಿದ್ದಾರೆ. ನಮ್ಮದು ಎಷ್ಟು 48 ಬಸ್ಸಾ? 48 ವೆಹಿಕಲ್ ಹೋಗಿದ್ದಾವೆ ಈಗ. 48 ವೆಹಿಕಲ್ ನಮ್ಮದು ಹೋಗಿದ್ದಾವೆ. ಕೊಡಗು ಜಿಲ್ಲೆ ಒಳಗೆ ಓಡಾಡ್ತಿದ್ದಾವೆ. ಆ ಕಡೆ ಮೈಸೂರು ಕಡೆ, ಹಾಸನ ಕಡೆ ಜಾಸ್ತಿ ಇದ್ದಿದ್ದರಿಂದ ಆ ಕಡೆ ವಾಹನ ಹೋಗ್ತಾ ಇಲ್ಲ. ಈ ಕಡೆ ಮಂಗಳೂರು ಕಡೆ ಹೋಗ್ತಾ ಇದ್ದಾವೆ, ಮಂಗಳೂರು ಸುಳ್ಯ ಕಡೆ ಹೋಗ್ತಾ ಇದ್ದಾವೆ. ಇಲ್ಲಿ ಲೋಕಲಲ್ಲಂತೂ ನಾವು ಶಾಲೆ ಮಕ್ಕಳಿಗೆ ಬಸ್ ಬೆಳಗ್ಗೆ ಕೊಟ್ಟಿದ್ದೀವಿ. ನಮ್ಮದು ಈಗ ಪ್ರೈವೇಟ್ ಡ್ರೈವರ್ಗಳು ಮತ್ತು ನಮ್ಮದು ಟ್ರೈನಿ ಎಂಪ್ಲಾಯಿಗಳು ಹಾಜರಾಗಿದ್ದಾರೆ, ಜಾಸ್ತಿ ಜನ ಹಾಜರಾಗಿದ್ದಾರೆ. ಹೊಸ ಇದು ರೆಗ್ಯುಲರ್ ಎಂಪ್ಲಾಯಿಗಳು ನೋಡ್ಬೇಕು. ಇನ್ನು ಮಧ್ಯಾಹ್ನ ಮೇಲೆಲ್ಲ ಹೋಗೋರೆಲ್ಲ ಅಲ್ವಾ, ರೆಗ್ಯುಲರ್ ಎಂಪ್ಲಾಯಿ ಅಲ್ವಾ, ರೆಗ್ಯುಲರ್ ಎಂಪ್ಲಾಯಿಗಳಿದ್ದಾರೆ. ಅವರಲ್ಲಿ ಯಾರು ಬರ್ತಾರೆ ಏನಂತ ನಿಮ್ಗೆ ಗೊತ್ತಾಗಬೇಕಷ್ಟೆ.
ನೌಕರರ ಪ್ರತಿಭಟನೆಗೆ ಟಕ್ಕರ್ ಕೊಟ್ಟ ಸರ್ಕಾರ ಖಾಸಗಿ ಬಸ್ಗಳ ವ್ಯವಸ್ಥೆ ಮಾಡಿದೆ. ಕೊಡಗಿನಲ್ಲಿ ಮಾತ್ರವಲ್ಲದೆ ಮೈಸೂರು, ಹಾಸನ ಇನ್ನಿತರ ಜಿಲ್ಲೆಗಳಿಗೂ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ದುಪ್ಪಟ್ಟು ಹಣ ವಸೂಲಿ ಮಾಡದೆ ನಿರ್ದಿಷ್ಟ ಶುಲ್ಕವನ್ನಷ್ಟೇ ಪಡೆಯುವುದಾಗಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಲೀಕ ಕುಮಾರ್ ತಿಳಿಸಿದ್ದಾರೆ.
KSRTC ಮುಷ್ಕರದಿಂದಾಗಿ ಸಾರ್ವಜನಿಕ ತೊಂದರೆ ಆಗಬಾರ್ದು ಅನ್ನೋ ಹಿತದೃಷ್ಟಿಯಿಂದ ನಾವು ಪಬ್ಲಿಕ್ ಅಂದರೆ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಆಗ್ಬೋದು, ಮತ್ತು ನಮ್ಮ 21 ಸೀಟರು ಮಿನಿ ಬಸ್ಸಸ್, ಪ್ರೈವೇಟ್ ಬಸ್ಸಸ್ಗಳಲ್ಲಿ ಯೂಸ್ ಮಾಡಿಕೊಂಡು ಎಲ್ಲ ಕಡೆಗೆ ಗಾಡಿಗಳನ್ನ ಚಾಲೂ ಮಾಡ್ತಾಯಿದ್ದೀವಿ. ಸೊ ಬೆಳಗ್ಗೆಯಿಂದ ಚಾಲೂ ಮಾಡಿದ್ದೀವಿ. ಈಗ ಆಲ್ರೆಡಿ ಒಂದು ಮಂಗಳೂರಿಗೆ ಒಂದು ಗಾಡಿ ಹೊರಟಿದೆ. ಈಗ ಅದೇ ರೀತಿ ಮೈಸೂರು, ಹಾಸನ ಎಲ್ಲ ಕಡೆಗಳಿಗೂ ಸಮೇತ ನಾವು ಗಾಡಿಗಳನ್ನ ಸಂಚರಿಸ್ತಾ ಇದ್ದೀವಿ. ಟ್ಯಾಕ್ಸಿ ವೆಹಿಕಲ್ಗಳು ಮತ್ತು ಮ್ಯಾಕ್ಸಿ ಕ್ಯಾಬ್ಗಳು ಈ ಥರದ್ದೆಲ್ಲ ಚಾಲೂ ಮಾಡಿದ್ದೀವಿ. ರೇಟ್ ಬಂದು ಈಗ ನಮ್ಮ ಸಾರಿಗೆ ಈಗ RTO ಇನ್ಸ್ಪೆಕ್ಟರ್ಗಳು ಬಂದು ಅದ್ರ ಬಗ್ಗೆ ಏನು ಚಾರ್ಜಸ್ KSRTC ಅವ್ರು ಏನು ಅದನ್ನು ಚಾಲೂ ಮಾಡ್ತಾಯಿದ್ದಾರೆ ಅದನ್ನೇ ಕಂಟಿನ್ಯೂ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಅದೇ ರೀತಿಲಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್ಕಾರಿ ಬಸ್ ಬಂದ್ ಬಿಸಿ ಪ್ರಯಾಣಿಕರಿಗೆ ತಟ್ಟಿದ್ದು, ಬಸ್ಗಳಿಲ್ಲದೆ ಜನ ಆಟೋಗಳ ಮೊರೆ ಹೋಗ್ತಿದ್ದ ದೃಶ್ಯ ಕಂಡುಬಂತು. ಮಹಿಳೆಯರಿಗೂ ಉಚಿತ ಬಸ್ ಸೇವೆ ಸ್ಥಗಿತವಾಗಿತ್ತು. ಶಕ್ತಿ ಯೋಜನೆಯ ಪ್ರಯೋಜನ ಪಡೆಯುತ್ತಿದ್ದ ಮಹಿಳೆಯರಿಗೆ ತೊಂದರೆಯಾಯಿತು. ಇಷ್ಟು ದಿನ ಫ್ರೀ ಬಸ್ನಲ್ಲಿ ಓಡಾಡ್ತಿದ್ದವರು ಹಣ ಕೊಟ್ಟು ಖಾಸಗಿ ಬಸ್ನಲ್ಲಿ ಸಂಚಾರ ಮಾಡಬೇಕಾಯಿತು. ನಾಳೆಯೂ ಬಸ್ ಬಂದ್ ಮುಂದುವರಿಯಲಿದ್ದು, ರಸ್ತೆಗಿಳಿಯೋ ಮುನ್ನ ಎಚ್ಚರ.